ಕೆಆರ್ಎಸ್ ಪಕ್ಷದಿಂದ ಇನ್ಸ್ಪೆಕ್ಟರ್ ಭಾವಚಿತ್ರಕ್ಕೆ ಹಾರ ಹಾಕುವ ಮೂಲಕ ವಿನೂತನ ಪ್ರತಿಭಟನೆ ಮಾಡಲಾಯಿತು. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಅಪರಾಧಿಯ ಮೊಬೈಲ್ನಿಂದ ರೂ.95,000 ಹಣವನ್ನು ರಮ್ಮಿ ಆಪ್ಗೆ ವರ್ಗಾಯಿಸಿಕೊಂಡು ಜೂಜು ಆಟವಾಡಿದ ತುರುವೇಕೆರೆ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಸಂಗಪ್ಪ ಮೇಟಿ ಭಾವಚಿತ್ರಕ್ಕೆ ಠಾಣೆಯ ಮುಂಭಾಗವೇ ಸಾರ್ವಜನಿಕ ಸನ್ಮಾನ ಮಾಡಲಾಯಿತು. ಕಾನೂನು ಸುವ್ಯವಸ್ಥೆ ಕಾಪಾಡಬೇಕಾಗಿರುವ ಪೊಲೀಸರೇ ಜನರ ಹಣವನ್ನ ನೇರವಾಗಿ ದೋಚ್ತಾ ಇರುವುದು ನಿಜಕ್ಕೂ ನಾಚಿಕೆಗೇಡಿನ ಸಂಗತಿ. ಅದರಲ್ಲೂ ಒಬ್ಬ ಅಪರಾಧಿಯ ಮೊಬೈಲ್ನಲ್ಲಿಯೇ ಈ ರೀತಿ ಹಣ ದುರುಪಯೋಗಪಡಿಸಿಕೊಂಡಿರುವ ಸಂಗಪ್ಪ ಮೇಟಿ ಕೇವಲ ಸಸ್ಪೆಂಡ್ ಆದರೆ ಸಾಲದು, ಸೇವೆಯಿಂದ ವಜಾ ಆಗಬೇಕು ಅಂತ ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಎಲ್ ಜೀವನ್ ಅವರು ಆಗ್ರಹಿಸಿದರು. ತುರುವೇಕೆರೆ ಪಟ್ಟಣದ ಪೊಲೀಸ್ ಠಾಣೆಯ ಮುಂಭಾಗವೇ ಭಾವಚಿತ್ರವನ್ನು ಬಿಡಿಸಿ ಪ್ರತಿಭಟನೆ ಮಾಡಲಾಯಿತು. ಪಟ್ಟಣದ ರಾಜ್ಯ ಎಸ್ಸಿ ಎಸ್ಟಿ ಘಟಕದ ಕಾರ್ಯದರ್ಶಿ ಚೆನ್ನಯ್ಯ ಮಾತನಾಡಿ, ತಾಲೂಕಿನಲ್ಲಿ ಸರ್ಕಾರಿ ಅಧಿಕಾರಿಗಳಿಗೆ ಅವರ ಅಕ್ರಮಗಳಿಗೆ ಮತ್ತು ಭ್ರಷ್ಟಾಚಾರಗಳಿಗೆ ಮಾಡ್ತಾ ಇರುವಂತಹ ಮೂರನೇ ಸನ್ಮಾನ, ಮೊದಲನೇ ಸನ್ಮಾನ ತಾಲೂಕು ವೈದ್ಯಾಧಿಕಾರಿಗೆ, ಎರಡನೇ ಸನ್ಮಾನ ತಾಲೂಕು ಇಒಗೆ, ಈಗ ಮೂರನೇ ಸನ್ಮಾನ ಸಬ್ ಇನ್ಸ್ಪೆಕ್ಟರ್ ಸಂಗಪ್ಪ ಮೇಟಿ ಅವರಿಗೆ ಮಾಡಲಾಯಿತು ಅಂತ ತಿಳಿಸಿದರು. ಜಿಲ್ಲಾಧ್ಯಕ್ಷ ಶ್ರೀನಿವಾಸ್ ಮೂರ್ತಿ ಮಾತನಾಡಿ, ಪೊಲೀಸ್ ಇಲಾಖೆ, ಸರ್ಕಾರಿ ಇಲಾಖೆಗಳು ಈ ರೀತಿ ಭ್ರಷ್ಟಾಚಾರದಿಂದ ತುಂಬಿ ತುಳುಕಲು ಕಾರಣ ರಾಜಕಾರಣ. ಇದು ಸುದ್ದಿ ಆಗಬೇಕು. ಇನ್ನು ಜೆಸಿಬಿ ಪಕ್ಷದ ಬೆಂಬಲಿಗರು ಆತ್ಮಾವಲೋಕನ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಕೆಆರ್ಎಸ್ ಪಕ್ಷವನ್ನ ಬೆಂಬಲಿಸಬೇಕು ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ ರಘುನಂದನ್, ರಾಮಕೃಷ್ಣಯ್ಯ, ಅರುಣ್ ಕುಮಾರ್, ಗೀತಾ ಮತ್ತಿತರರು ಭಾಗಿಯಾಗಿದ್ದರು.
ಕೆಲಸನ ನೀವು ಮಾಡಬೇಡಿ, ಇದು ಸಾರ್ವಜನಿಕರ ದುಡ್ಡು, ಇದನ್ನ ಹಾಳು ಮಾಡೋಂಥ ಕೆಲಸ ಮಾಡ್ತಾ ಇದೀರ ಅಂತ ನಾವು ಹೇಳ್ತೀವಿ. ಆದ್ರೂ ಸಹ ತಿದ್ಕೊಂಡೆ ಮಾಗಿಲಿ ತನ್ನ ಶೆಡ್ಡು ಮನೆ ತಾಣ ನಿಲ್ಸ್ಕೊಳ್ತಾನೆ. ಆ ಅಯೋಗ್ಯ ತಾಣೋಗಲ್ಲಿ ನಿಲ್ಸ್ಕೊಂಡಂತ ಸಂದರ್ಭದಲ್ಲಿ ನಾವು ಹೋಗ್ತೀವಿ ಕೇಳೋಣ ಅಂತ ಹೋದಾಗ ಗೂಂಡಾಗಳನ್ನ ಬಿಟ್ಟು ನಮ್ಮನ್ನ ಹಲ್ಲೆ ಮಾಡಿಸಿ ನಮ್ಮನ್ನ, ನನ್ನ ಪಕ್ಷದ ಇನ್ನೊಬ್ರು ತಿಮ್ಮಪ್ಪ ಅನ್ನೋರ್ನ ಬಾಯಿಲಿ ಮೂಗಲಿ ರಕ್ತ ಬರೋ ಥರ ಹೊಡೆದಿರ್ತಾನೆ. ಅದಾದ ನಂತರ ಇದು ಮೂರನೇ ಪ್ರಕರಣ. ಈ ಸಂಗಪ್ಪ ಮೇಟಿಯವರು ನಾವೇನು ಅನ್ಕೊಂಡಿದ್ದು, ನಮ್ಮ ಮೈಂಡಲ್ಲಿ ಇದ್ದಿದ್ದೆ ಬೇರೆ, ಹೆಂಗ ಎನರ್ಜೆಟಿಕ್ ಹೀರೋ ಇವರು, ಹೀರೋ ಅನ್ನೋದು ಅದೇ ತರ ಫೇಮಲ್ಲಿ ಇದ್ರು ಅವರು. ಏನೋ ತಾಲೂಕಲ್ಲಿ ಒಂದಷ್ಟು ಒಳ್ಳೆ ಕೆಲಸ ಮಾಡ್ತಾರೆ, ಜನಸಾಮಾನ್ಯರು ನೊಂದು ಬೆಂದಂತ ಜನಸಾಮಾನ್ಯರು ಒಳ್ಳೆ ಕೆಲಸ ಮಾಡ್ತಾರೆ ನಾವು ತಿಳ್ಕೊಂಡಿದ್ದು. ಇಲ್ಲಿ ಯಾವುದು ನಡೀತಾ ಇಲ್ಲ. ಇಲ್ಲಿ ಮಾಡುವಂತ ಅನಾಚಾರಗಳಿಗೆ ಒಂದಷ್ಟು ಕಾನೂನು ಬಾಹಿರದ ಒಂದಷ್ಟು ಕೆಲಸ ಈ ವ್ಯಕ್ತಿ ಇವತ್ತು ನಾವು ಹಾರಾಕಿ ಇವರಿಗೆ ಸಾರ್ವಜನಿಕರು ಮಾಡುವಂತ, ನಾವು ಸಾರ್ವಜನಿಕವಾಗಿ ಮಾಡುವಂತ ಒಂದು ಸನ್ಮಾನವೇ ಇವ್ರಿಗೆ ಅವಮಾನ. ಇನ್ನು ಮುಂದೆ ತಾಲೂಕಿನ ಮಾನ್ಯ ಶಾಸಕರಲ್ಲಿ ನಾವು ಮನವಿ ಮಾಡ್ಕೊಂಡು ಕೇಳ್ಕೊತಾ ಇದೀವಿ, ಇಂಥ ಅಧಿಕಾರಿಗಳು ನಿಮ್ಮ ಹೆಸರನ್ನ ಹಾಳು ಮಾಡುವಂತ ಕೆಲಸ ಮಾಡ್ತಿದ್ದಾರೆ. ನೀವು ಯಾಕೆ ಇಂಥರ್ನ ಕ್ಷಮಿಸ್ಕೊಂಡು ಇನ್ನೂ ಇಟ್ಕೊಂಡಿದ್ದಾರೆ ತಾಲೂಕಲ್ಲಿ ಅನ್ನೋದ ನೀವು ಒಂದ್ ಸ್ವಲ್ಪ ಗಮನ ಹರಿಸ್ಬೇಕು. ನಾವು ಒಂದು ಮನವಿ ನಿಮ್ಗೆ ಮಾಡ್ಕೊತಾ ಈ ವಿಡಿಯೋ ಮುಖಾಂತರ. ಈ ಅಧಿಕಾರಿ ಏನ್ ಮಾಡ್ತಾರೆ, ನೊಂದು ಬೆಂದಂತ ಬಂದಂತ ಇಲ್ಲಿ ತಾಲೂಕಿನ ಒಂದಷ್ಟು ಜನಸಾಮಾನ್ಯರಿಗೆ ಯಾವ ಕೇಸು ಮಾಡಲ್ಲ. ಉದಾಹರಣೆಗೆ ಇವರೇನೆ ಅಟ್ರಾಸಿಟಿ ಕೇಸ್ ಮಾಡ್ತಾರೆ. ಇವರು.
ಇವತ್ತು ಸಮಾಜ ಒಂದು ದೊಡ್ಡ ಮಾಯೆನಲ್ಲಿ ಬದುಕ್ತಾ ಇದೆ. ಮೌಲ್ಯಗಳು ಕುಸ್ತಿದೆ ಅಂತ ಹೇಳ್ತಾರೆ, ಕುಸ್ತಿಲ್ಲ, ಇಲ್ವೇ ಇಲ್ಲ, ಹಾಳಾಗೋಗಿದೆ. ಆ ತರ ಯಾಕೆ ಹಾಳಾಗೋಗಿದೆ ಅಂದ್ರೆ, ನಮ್ಮನ್ನು ಆಳ್ತಾ ಇರೋ ರಾಜಕಾರಣಿಗಳಾಗ್ಬೋದು, ಜನಪ್ರತಿನಿಧಿಗಳಾಗ್ಬೋದು, ಎಲ್ರು ಅಯೋಗ್ಯರು, ಅಪ್ರಮಾಣಿಕರು, ಹಣದಾಹಿಗಳು, ಸ್ವಾರ್ಥಿಗಳು ಆಗಿರೋದ್ರಿಂದ ಇವೆಲ್ಲ ಸಮಸ್ಯೆಗಳು ಇದೆ. ನಾವು ಒಂದು ಪದೇ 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 ಅಧಿಕಾರಿ ವರ್ಗಗಳನ್ನ ತುಂಬಾ ಹಿಂಸೆ ಕೊಟ್ಟು ಪ್ರಶ್ನೆ ಮಾಡ್ತೀವಿ. ಆದ್ರೆ ಈ ಎಲ್ಲಾ ಅಧಿಕಾರಿಗಳು ರಾಜಕಾರಣಿಗಳನ್ನ ಮೇಯಿಸ್ತಾ ಇದ್ದಾರೆ, ಇದು ಸತ್ಯ. ಇಲ್ಲ ಅಂದ್ರೆ ಹೇಳ್ಬಿಡ್ಲಿ, ನಾವೇನು ಯಾರಿಂದನೂ ನಾವು ಮಾಮೂಲಿ ತಗೋತಾ ಇಲ್ಲ ಅಂತ ಹೇಳ್ಬಿಡ್ಲಿ ನೋಡೋಣ ಓಪನ್ ಆಗಿ. ಮೊನ್ನೆ ಇದೇ ಚೆನ್ನಯ್ಯ ಘಟನೆಯಲ್ಲಿ ಇಒ ಮೇಲೆ ಕಂಪ್ಲೇಂಟ್ ಆದಾಗ, ಸರ್ ಅವ್ರು ಇನ್ನೂ ಕೆಲ್ಸಕ್ಕೆ ಬರ್ತಾ ಇದಾರೆ ನೋಡಿ ಸರ್ ಅಂತ ನಾನು ಖುದ್ದು ಸ್ವತಃ ಈ ಕ್ಷೇತ್ರದ MLA phone ಮಾಡಿದಾಗ, ನನ್ಗೆ ಈ ಕ್ಷೇತ್ರಕ್ಕೆ ವ್ಯಾಪ್ತಿ ಬರೋದೇ ಇಲ್ಲ, ನನ್ನ ವ್ಯಾಪ್ತಿಗೆ ಬರಲ್ಲ ಅಂತ ಹೇಳ್ಬಿಟ್ರು. ಸರ್ ಅದನ್ನೇ ನೀವು ಬಂದು ಪ್ರೆಸ್ ಅಲ್ಲಿ ಹೇಳಿ ಅಂದ್ರೆ ಪಟ್ಟನ್ ಫೋನ್ ಕಟ್ ಮಾಡ್ತಾರೆ. ಇದು ಸಮಸ್ಯೆ ಇರೋದು. ನಮ್ಮಲ್ಲಿ ರಾಜಕಾರಣಿಗಳು ಸರಿ ಇಲ್ಲ, ಯಾರು ಒಳ್ಳೆ ಕೆಲಸ ಮಾಡ್ತಾ ಇಲ್ಲ, ಬರೀ ಹಣ ಹಾಕೋದು ಹಣ ತೆಗೆಯೋದು ಮಾಡ್ತಾ ಇದಾರೆ. ಆದ್ರಿಂದ ಸಮಾಜದ ಸಮಸ್ಯೆಗಳೆಲ್ಲ ಹಂಗೆ ಇದೆ. ಇದು ಮೂಲ ಸಮಸ್ಯೆ ಇಲ್ಲಿರೋದು ಅಕ್ರಮ ಚುನಾವಣೆ ಮತ್ತು ಖ್ಯಾತಿ. ಇವೇ ಅಪ್ಪ, ಎಲ್ಲ ಅನಿಷ್ಟಗಳ ಅಪ್ಪ ಇದು. ಇವೆರಡೂ ನಿಂತ್ರೆ ಎಲ್ಲ ಸರಿಯಾಗುತ್ತೆ. ನಾವು KRS ಪಕ್ಷವ ಈ ಅಧಿಕಾರಿಗಳನ್ನ ಪ್ರಶ್ನೆ ಮಾಡ್ತಾ ಜನರಿಗೆ ಜಾಗೃತಿ ಮೂಡಿಸ್ತಾ ಇದೀವಿ. ನಿಮ್ಗೆಲ್ರೂ ಕೈ ಮುಗೀತು ಕೇಳ್ಕೊಂತೀವಪ್ಪ, ಸತ್ಯದ ಪರ ನಿಂತ್ಕೊಳ್ರಪ್ಪ, ಸತ್ಯದ ಪರ ನಿಂತ್ಕೊಳ್ಳಿ. ಯಾವ್ದು ಸತ್ಯ ಅನ್ನೋದು ಅನ್ನ ತಿನ್ನೋದು ಎಲ್ಲರಿಗೂ ಗೊತ್ತಿರುತ್ತೆ. ಎಷ್ಟು ಜನ ಕಳ್ಳರಿಗೆ, ಕದಿಬರಿಗೆ, ಲುಚ್ಚಗಳಿಗೆ, ಲಫಂಗಗಳಿಗೆ ಓಟ್ ಹಾಕಿ ಓಟ್ ಹಾಕಿ ನಿಮ್ಮ ಮಕ್ಕಳ ಭವಿಷ್ಯನ, ನಿಮ್ಮ ದೇಶನ, ನಿಮ್ದೇ ಮಕ್ಕಳನ್ನ ಚಪ್ಪಲಿ ತಲೆ ಮೇಲೆ ಚಪ್ಪಲಿ ಎಳಿಬೇಡ್ರಿ. ಇದು ನಾವ್ ಹಾಕೋ ಓಟ್ಗೆ ತುಂಬಾ ಪವರ್ ಇದೆ. ಒಳ್ಳೆಯವ್ರಿಗೆ ಹಾಕಿ. ಒಳ್ಳೆಯವ್ರು ಯಾರು ಅವರಪ್ಪ ಕಂಡ್ಬಿಟ್ಟಿದ್ ಮೊದಲೇ ಅಂತಾರೆ, ಒಳ್ಳೆಯವ್ರು ಅವ್ರೆ. ಆಯ್ಕೆಗಳಿದೆ, ಕ್ಷೇತ್ರ ನಿಂತ್ಕೋತಾರೆ, ರವಿ ಕೃಷ್ಣಾರೆಡ್ಡಿ ನಿಂತ್ಕೋತಾರೆ, ಕೇಜ್ರಿವಾಲ್ ನಿಂತ್ಕೋತಾರೆ, ಉಪೇಂದ್ರ ನಿಂತ್ಕೋತಾರೆ, ರೈತ ಸಂಘ ನಿಂತ್ಕೊಳ್ಳುತ್ತೆ. ಸೋಲೋ ಗೆಲುವೋ ಒಳ್ಳೆಯವ್ರಿಗೆ ಓಟ್ ಹಾಕ್ರಪ್ಪ. ಒಳ್ಳೆಯವ್ರಿಗೆ ಓಟ್ ಹಾಕಿದ್ರೆ ಎಲ್ಲಾ ಸಮಸ್ಯೆನೂ ಬಗೆಹರಿತದೆ. ಎಷ್ಟೋ ಜನ ಮಾಯಲ್ಲಿ ಬದುಕ್ತಾರೆ, ನಾನು ಹಾಕೋ ಓಟ್ ವೇಸ್ಟ್ ಆಗ್ಬಿಡ್ತದೆ ಅಂತ. ದಯವಿಟ್ಟು ಓಟ್ ವೇಸ್ಟ್ ಆಗಲ್ಲ, ಸತ್ಯದ ಪರ ನಿಲ್ಲುತ್ತೆ, ಸತ್ಯದ ಜೊತೆ ನಿಂತ್ಕೊಳ್ಳಿ, ಮುಂದಿನ ದಿನಗಳಲ್ಲಿ ಸರಿಯಾಗುತ್ತೆ. ಮತ್ತೆ ಯಾರಾದ್ರೂ ಒಬ್ರು ಹೋರಾಟಗಾರರು ಇದ್ರೆ ಆ ಸ್ಥಳದಲ್ಲಿ ಒಂದ್ ಸ್ವಲ್ಪನಾದ್ರೂ ಕಾನೂನು ಸುವ್ಯವಸ್ಥೆ ಇರುತ್ತೆ. ಪ್ರಾಮಾಣಿಕ ಹೋರಾಟಗಾರರ ಕೊರತೆ ಇದೆ ಇವತ್ತು ಸಮಾಜದಲ್ಲಿ. ಯಾರು ಹೋರಾಟಗಾರ ಅಂತ ಮುಂದೆ ನಾಯಕತ್ವ ವಹಿಸ್ಕೊಂಡು ಬರ್ತಾನೋ ಅವನು ಮಾರಾಟ ಆಗೋಯ್ತಾನೆ.
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸಾರ್ವಜನಿಕ ಸೇವೆಗೆ ಬಂದವರು ಸರಳವಾಗಿ ಬದುಕಬೇಕು, ಪ್ರಾಮಾಣಿಕವಾಗಿರ್ಬೇಕು, ಪಾರದರ್ಶಕವಾಗಿರ್ಬೇಕು ಅಂತ ಹೇಳಿರೋದು ಗಾಂಧಿ ಮಾತು. ಕುವೆಂಪುನು ಅದನ್ನ ಹೇಳ್ತಾರೆ, ಮಹಾಪುರುಷರು ಅದನ್ನೇ ಬರ್ಕೊಂತಾರೆ. ಇವತ್ತು ಒಂದೊಂದು ಕೋಟಿ ಬಂಗ್ಲೆಗಳು, ಡೂಪ್ಲೆಕ್ಸ್ ಮನೆಗಳು, ಫಾರ್ಚುನರ್ ಕಾರ್ಗಳು ಯಾಕೆ ಬೇಕ್ರಯ್ಯ? ಸಮಾಜ ಸೇವೆಗೆ ಬಂದರಾದ್ರೂ ಸರಳವಾಗಿ ಬದುಕಿ, ನಾಲ್ಕು ಜನಕ್ಕೆ ಮಾರ್ಗದರ್ಶನ ತೋರಿಸಿ, ಸಾತ್ವಿಕತೆ ತೋರಿಸಿ, ನಿಮ್ ಹಿಂದೆ ಜನ ಬರ್ತಾರೆ. ನೀವೇ ಇವತ್ತು ಸಮಾಜದಲ್ಲಿ ಆಗ್ತಾ ಇರೋದೇ ಇದು. ಒಳ್ಳೆಯ ನಾಯಕತ್ವದ ಕೊರತೆ ಇದೆ. ಎಲ್ಲ ಬರೋರೆಲ್ಲ ಹಣ ಮಾಡಕ್ ಬರ್ತಾ ಇದಾರೆ. ಇವತ್ತು ಇಲ್ಲ ಮಸಾಲೆ ಜಯರಾಮಣ್ಣ, ಇಲ್ಲ MT Krishnappa, ಹಿಂಗೆ ಅಲ್ಲ ಅವರು ಇಲ್ಲ ಇವ್ರು ಅಂತ ಹೇಳಿ ಹೇಳಿ ಏನಂತಾರೆ ಅದನ್ನ ಒಂಥರ ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ಜನ ನಿಜವಿಲ್ಲದೆ ಅನ್ನಂಗೆ ಒಂಥರ ಹಣ ಕೇಂದ್ರಿತ ರಾಜಕಾರಣಕ್ಕೆ ಓಟ್ ಹಾಕಿ ಓಟ್ ಹಾಕಿ ಇವತ್ತೆಲ್ಲ ಇದನ್ನ ನಾವು ಮಾಡ್ಕೊಂಡಿದೀವಿ. ಇಂತಹ ಸಂಖ್ಯೆ ಕಮ್ಮಿ ಆಗ್ಬೇಕು, ಸಮಾಜದಲ್ಲಿ ಜನಪರವಾದ ಅಧಿಕಾರಿಗಳು ಬರಬೇಕು, ಕಾನೂನು ಸುವ್ಯವಸ್ಥೆಗಳು ಉಳಿಬೇಕು, ಮುಂದಿನ ನಮ್ಮ ಮಕ್ಕಳ ಪೀಳಿಗೆ ಘನತರವಾಗಿ ಬದುಕಬೇಕು ಅಂತ ನಿಮ್ಗೆ ನಿಜವಾಗ್ಲೂ ನಿಮ್ಮ ಮಕ್ಕಳ ಕಾಳಜಿ ನಿಮ್ಗಿತ್ತು, ನಿಮ್ ದೇಶದ ಬಗ್ಗೆ ನಿಮ್ಗೆ ಕಾಳಜಿ ಇತ್ತು ಅಂದ್ರೆ ಹೋರಾಟಗಾರರು ಯಾರು ಅಂತ ಒಳ್ಳೆಯವ್ರನ್ನ ಕಂಡಿಡ್ಕೊಂಡು ಅವರ ಕರೆದಾಗ ಬರುವಂತ ಮನಸ್ಥಿತಿನ ಬೆಳೆಸ್ಕೊಳ್ಳಿ. ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ಎಲ್ಲರೂ ಹೇಳಿದ್ದಾರೆ, ಅದನ್ನ ಅರ್ಥ ಮಾಡ್ಕೊಳ್ಳಿ. ನಾವಿವತ್ತು ಏನು ಒಂದು 10-20 ಜನ ನಿಂತ್ಕೊಂಡು ಬಡದಾಡ್ತಿದೀವಿ, ನಮ್ ಕೈಗಳನ್ನ ಬಲಪಡಿಸುವಂತ ಕೆಲಸಗಳನ್ನ ಮಾಡಿ. ಇದು ನಿಮ್ಮ ಮಕ್ಕಳ ಪ್ರಶ್ನೆ, ನಿಮ್ ದೇಶದ ಪ್ರಶ್ನೆ, ನಿಮ್ಮ ಮಕ್ಕಳ ಭವಿಷ್ಯದ ಪ್ರಶ್ನೆ ಅಂತ ಹೇಳ್ತಾ ದಯವಿಟ್ಟು ಇಂಥ ಏನಾದ್ರೂ ಅನ್ಯಾಯ ಅಕ್ರಮ ಮಾಡಿರೋ ಅಧಿಕಾರಿಗಳು ಸಿಕ್ಕರೆ ನಮ್ಗೆ ನಮ್ಮ ಸಂಪರ್ಕಕ್ಕೆ ಬನ್ನಿ, ನಮ್ಗೆ ಹೇಳಿ, ನಾವು ನಿಂತ್ ಮಾಡ್ತೀವಿ. ಯಾಕಂದ್ರೆ ನಮಗ್ ಗೊತ್ತಿದೆ ಏನ್ ಮಾಡ್ಬೇಕು ಅಂತ. ಈ ಕಾನೂನು, ಈ ನೆಲದ ಕಾನೂನುಗಳು ಪ್ರತಿಯೊಬ್ಬ ಮನುಷ್ಯನು ಹುಲಿ ಹುಲಿ ತರ ಬದುಕಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಆದ್ರೆ ಕಾನೂನಿನ ಅರಿವೇ ಇಲ್ದಂಗೆ, ಕಾನೂನಿನ ಅನುಷ್ಠಾನಗಳೇ ಇಲ್ದಂಗೆ ಇಲ್ಲಿ ಅಧಿಕಾರಿಗಳು, ರಾಜಕಾರಣಿಗಳು, ಗುತ್ತಿಗೆದಾರರು ಮೂರು ಜನ ಸೇರ್ಕೊಂಡು ಈ ದೇಶವನ್ನ ಅಧೋಗತಿ ಕಾಣೋಗ್ತಾ ಇದಾರೆ. ಅರ್ಥ ಮಾಡ್ಕೊಳ್ಳಿ. ಏನು ವಿಚಿತ್ರ ಅಂದ್ರೆ ನಮ್ಮನ್ನ ಯಾರು ಹಾಳು ಮಾಡ್ತಾರೋ ಅವನ್ಗೆ ಹಾರ ತುರಾಯಿ ಸನ್ಮಾನ ಇದೆ, ಅದು ನಿಲ್ಬೇಕು. ನಮ್ಮನ್ನ ಹಾಳು ಮಾಡ್ತಾ ಇರೋದೇ ಈ ಜನಪ್ರತಿನಿಧಿಗಳು. ಅರ್ಥ ಮಾಡ್ಕೊಳ್ಳಿ. ಜನಾಂಗ ಜನಾಂಗದ ದ್ವೇಷ ಕಟ್ಟೋದು, ಮತ್ತೆ ಇಂಥವ್ರು ತಗೊಂಬಂದು ಆಯ್ಕಟ್ಟಿನ ಜಾಗದಲ್ಲಿ ಮಡಿಕೊಳ್ಳೋದು, ಮಾಮೂಲಿ ತಿನ್ನೋದು, ಮಾಮೂಲಿ ತಿನ್ನಲ್ಲ ಅಂತ ಹೇಳ್ಬಿಡ್ಲಿ ನೋಡೋಣ, ಮತ್ತೆ ಯಾಕೆ ಮಡಿಕೊಂಡಿದ್ರು ಇಂಥವ್ರನ್ನ? ಇವತ್ತು ತುರುವೇಕೆರೆ ಯಾವುದೇ ಹಾಸ್ಪಿಟ್ಲ್ಗೆ ಹೋದ್ರು ಒಳ್ಳೆ ಡಾಕ್ಟರ್ ಇಲ್ಲ, ಮೆಡಿಸಿನ್ ಇಲ್ಲ. ತಾಲೂಕ್ ಆಫೀಸ್ಗೆ ಹೋದ್ರು ಲಂಚ್ ಇಲ್ದಲೆ ಕೆಲಸ ಆಗಲ್ಲ. ಪಂಚಾಯತ್ನಲ್ಲಿ ಸಾವಿರಾರು ಕೋಟಿ, ಪೊಲೀಸ್ ಸ್ಟೇಷನ್ ಅಲ್ಲಿ ಬೂಟ್ ಕಾಲಲ್ಲಿ ಒದಸ್ಕೊಂಡು ನುಗ್ಗಿಸ್ಕೊಂಡ್ ಬರ್ತಾರೆ ಅಮ್ಮ ಅಕ್ಕ ಅನ್ಸ್ಕೊಂಡು. ಇವೆಲ್ಲ ಬೇಕಂದ್ರೆ ಯಾವ ಪುರುಷಾರ್ಥಕ್ಕೆ ಮಾಡ್ತಿದ್ರಿ ರಾಜಕಾರಣ? ಮತ್ತ ನಾಚಿಕೆ ಆಗಲ್ವಾ ರಾಜಕಾರಣ ಮಾಡ್ತೀನಿ ಮಾತಾಡ್ತೀನಿ ಅಂತ ಹೇಳ್ಕೊಳಕ್ಕೆ? ಅದು ಸಮಸ್ಯೆ. ಆಮೇಲೆ ಇನ್ನೊಂದು ದೊಡ್ಡ ಸಮಸ್ಯೆ ಏನಂದ್ರೆ, ನಾನು ಆ ಪಕ್ಷದಲ್ಲಿ ಇದ್ದೀನಿ, ಈ ಪಕ್ಷದಲ್ಲಿ ಇದ್ದೀನಿ, ಮುಜುಗರ ಪಡ್ರಯ್ಯ, ಮುಜುಗರ ಪಡ್ಕೋಬೇಕು. ಈಗಿರೋ ಏನು ಸಾರ್ವತ್ರಿಕ ಏನು ರಾಜಕಾರಣ ಮಾಡ್ತಾರೆ, ಹಣ ಹೆಂಡ ಹಾಕಿ ತೆಗಿತಾರೆ, ಅಂತವ್ರ ಪಕ್ಷದಲ್ಲಿ ನೀವು ಇರಕ್ಕೆ ಮುಜುಗರ ಪಟ್ಕೋಬೇಕು. ಆದ್ರೆ ಯಾವ್ದು ನೀವು ಪಟ್ಕೋತಾ ಇಲ್ಲ. ನಾನ್ ಕಾಂಗ್ರೆಸ್, ನಾನ್ ಬಿಜೆಪಿ, ನನ್ನ ತಮ್ಮ ಬಾಮೈದ, ನಮ್ಮ ಬಾಮೈದ JDS ಅಲ್ಲಿ ಏನು ಹೇಳ್ಕೊಳ್ಳೋದು ಹೇಳ್ಕೊಳ್ಳೋದು ಏನ್ ಮಾಡ್ತಾರ ಅವರೆಲ್ಲ? ದೇಶನ ಕೊಳ್ಳೆ ಹೊಡಿತಾ ಇದಾರೆ. ಆದ್ರಿಂದ ಈ ಕೊಳ್ಳೆ ಹೊಡೆಯುವಂತ ಅಧಿಕಾರಿಗಳನ್ನ, ಕೊಳ್ಳೆ ಹೊಡೆಯುವಂತ ಗುತ್ತಿಗೆದಾರನ್ನ, ಕೊಳ್ಳೆ ಹೊಡೆಯುವಂತ ರಾಜಕಾರಣಿಗಳನ್ನ ಮಟ್ಟ ಹಾಕ್ಬೇಕು ಅಂದ್ರೆ ಎಲ್ರೂ ಒಗ್ಗಟ್ಟಾಕ್ಬೇಕು. ಅಣ್ಣ, ಏನಣ್ಣ ನಾನು ಹೇಳ್ತಾರ ಸತ್ಯನ ಸುಳ್ಳು?
ಸುಳ್ಳನ ಸತ್ಯನ? ಒಗ್ಗಟ್ಟಾಗ್ಬೇಕು ತಾನೆ? ಏನು ಸತ್ಯಕ್ಕೋಸ್ಕರ ಒಗ್ಗಟ್ಟಾಗ್ಬೇಕು, ನಮ್ಮ ಮಕ್ಳಿಗೋಸ್ಕರ ಒಗ್ಗಟ್ಟಾಗ್ಬೇಕು, ನಮ್ಮ ದೇಶಕ್ಕೋಸ್ಕರ ಒಗ್ಗಟ್ಟಾಗ್ಬೇಕು. ನಾವೇ ನಮ್ಗ ಕೇಳ್ತಾ ಇದೀವಿ, ಬನ್ರಯ್ಯ, ನಿಮ್ಮ ಚಿಕ್ಕನು ದೇಶನ ಒಳ್ಳೆ ಮಾರ್ಗದಲ್ಲಿ ಕೊಂಡೊಯ್ಬೋದು, ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನೋದು ನಿಮ್ಗೆ ಮೊದಲು ಮನವರಿಕೆ ಆಗ್ಬೇಕು. ಒಳ್ಳೆಯವ್ರು ಯಾರು ಅನ್ನೋದು, ಕೆಟ್ಟವ್ರು ಯಾರು ಅಂತ ಗೊತ್ತಿದೆ ನಿಮ್ಗೆ. ಒಳ್ಳೇದ್ರ ಜೊತೆ ನಡೆಯುವಂತ ಮನಸ್ಥಿತಿ ನಿಮಗೆ ಬರ್ಲಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಬೇರೆ ಯಾರಾದ್ರೂ ಮಾತಾಡ್ತಾರೆ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕೆಆರ್ಎಸ್ ಪಾರ್ಟಿಗೆ, ಭ್ರಷ್ಟರೇ,
ಪವಿತ್ರ ರಾಜಕಾರಣ ಬಿಟ್ಟು ತೊಲಗಿ, ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ.
ನಾಡ ಪ್ರೇಮಿಗಳೇ, ಪ್ರಾಮಾಣಿಕ ರಾಜಕಾರಣ ಬಿಟ್ಟು ತೊಲಗಿ.
ಸಂಗಪ್ಪ ಮೇಟಿಗೆ.
ಒಂದು ಈ ವಿಡಿಯೋ ಮುಖಾಂತರ ಇನ್ನೊಂದು ನಾನು ಕೊನೆಯದಾಗಿ ಹೇಳ್ತಾ ಇದ್ದೀನಿ, ತಾಲೂಕಿನ ಅಧಿಕಾರಿಗಳು ಎಚ್ಚೆತ್ಕೊಬೇಕು.
ಆಗ್ಬಿಟ್ಟಲ್ಲಪ್ಪ.
ನಿಮ್ಗೆ ಇದೊಂದು ಪಾಠ. ದಯವಿಟ್ಟು ಇಂಥ ಕೆಲಸನ ನೀವು ಮಾಡಲ್ಲ ಅಂತ ನಾನು ನಿಮ್ಮ ಮೇಲೆ ಗೌರವಯುತವಾಗಿ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ನಮಸ್ಕಾರ.